ಹಲೋ ಫ್ರೆಂಡ್ಸ್, ಇವತ್ತು ನಾನು ಉತ್ತರ ಕರ್ನಾಟಕ ಶೈಲಿಯ ಪುಂಡಿ ಪಲ್ಯ ಮಾಡುವ ವಿಧಾನ ಹೇಳಿಕೊಡುತ್ತೇನೆ. ಪುಂಡಿ ಪಲ್ಯ ಮಾಡುವುದ ವಿಧಾನ: ಪುಂಡಿ ಸೊಪ್ಪು ಹೆಚ್ಚಿ ಇಟ್ಕೋಬೇಕು, ಅಂದರೆ ಇಲ್ಲಿ ಹುಳಿ ಸೊಪ್ಪು ಅಂತಾರೆ. ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಅಕ್ಕಿ, ಸ್ವಲ್ಪ ತೊಗರಿಬೇಳೆ 1-2 ಟೇಬಲ್ ಸ್ಪೂನು, ಶೇಂಗಾ 2 ಟೇಬಲ್ ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು, ಅರಿಶಿನ ಪುಡಿ, ಮೆಂತ್ಯ ಸೊಪ್ಪು, ಈರುಳ್ಳಿ 1 ಈರುಳ್ಳಿ, 10ರಿಂದ 15 ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಒಗ್ಗರಣೆಗೆ ಎಣ್ಣೆ. ಈಗ ಪುಂಡಿ ಸೊಪ್ಪು ಹಾಕ್ಕೋಬೇಕು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಮೆಂತ್ಯ ಸೊಪ್ಪು, ಸ್ವಲ್ಪ ಅಕ್ಕಿ, ಜೀರಿಗೆ, ಬೆಳ್ಳುಳ್ಳಿ, ತೊಗರಿಬೇಳೆ, ಸ್ವಲ್ಪ ಉಪ್ಪು ಮತ್ತು ನೀರು. ಈಗ ಕ್ಲೋಸ್ ಮಾಡಿ ಗ್ಯಾಸ್ ಆನ್ ಮಾಡಿ 2ರಿಂದ 3 ಸೀಟಿ ಆಗಬೇಕು. ಈಗ ಆಗಿದೆ ಇದು. ಸ್ವಲ್ಪ ನೀರು ತಕ್ಕೊಂಬಿಡೋಣ. ಮ್ಯಾಶ್ ಮಾಡಬೇಕು ಇದನ್ನು ಈ ಥರ. ಈಗ ಸ್ಮ್ಯಾಶ್ ಆಗಿದೆ ಈ ಥರ. ಸ್ವಲ್ಪ ಕುದಿಯೋಕ್ಕಿಡೋಣ. ಒಗ್ಗರಣೆ ಹಾಕೋಣ ಅದಕ್ಕೆ. ಸ್ವಲ್ಪ ಸಾಸಿವೆ, ಇದಕ್ಕೆ ಹಸಿದೆ ಶೇಂಗಾ ಹಾಕೋಬೇಕು, ಸ್ವಲ್ಪ ಹಸಿ ಜೀರಿಗೆ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ರವೆ ಹಾಕೋಬೇಕು ಇದಕ್ಕೆ. ಸ್ವಲ್ಪ ಥಿಕ್ನೆಸ್ ಬರಬೇಕಲ್ಲ.
ನೋಡಿ ಫ್ರೆಂಡ್ಸ್, ಪುಂಡಿ ಪಲ್ಯ ರೆಡಿಯಾಗಿದೆ.
ಅದರ ಜೊತೆ ಅಚ್ಚ ಖಾರದ ಪುಡಿ ಮತ್ತು ಎಣ್ಣೆ ಹಾಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ಗೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.